ಎಸ್ಎನ್ ರೆಸಾರ್ಟ್ನಲ್ಲಿ ಆಯ್ಕೆಯಾದ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷರ ಅಕ್ರಮಗಳನ್ನು ಬಿಚ್ಚಿಟ್ಟ ಹಾಲಿ ಅಧ್ಯಕ್ಷ, ಪುಕ್ಕಟೆ ಪ್ರಚಾರಕ್ಕಾಗಿ ಸುಳ್ಳು ಆರೋಪ. ಚಿಂತಾಮಣಿ: ಎಸ್ಎನ್ ರೆಸಾರ್ಟ್ನಲ್ಲಿ ಆಯ್ಕೆಯಾದ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಸರ್ಕಾರಿ ನೌಕರರ ಭವನದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಪುಕ್ಕಟೆ ಪ್ರಚಾರಕ್ಕಾಗಿ ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಸರ್ಕಾರಿ ನೌಕರರ ಸಂಘದ ಹಾಲಿ ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿಯವರು ಗಂಭೀರ ಆರೋಪ ಮಾಡಿದ್ದಲ್ಲದೆ ಅವರ ಅವಧಿಯಲ್ಲಿ ಆಗಿರುವ ಅಕ್ರಮಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಒಂದು ಕೆಲವು ಆರೋಪಗಳು ಸತ್ಯಕ್ಕೆ ಸುಳ್ಳು ಅಂತಕ್ಕಂಥ ಹೇಳಿಕೆಗಳನ್ನು ಕೊಟ್ಟಿದ್ದರು. ನನ್ನ ಮೇಲೆ ನೌಕರ ಸಹ ಹಾಲಿ ನೌಕರ ಸಂಘ ಅಧ್ಯಕ್ಷರು ನೌಕರ ಸಂಘದಲ್ಲಿ ರಾಜಕೀಯ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ ಅಂತೇಳಿ ನಿಮ್ಮ ಯೂಟ್ಯೂಬ್ ಮತ್ತು ಪತ್ರಿಕೆಗಳಲ್ಲಿ ಹೇಳಿಕೆಗಳನ್ನು ನೀಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದದ್ದು ಅಂತೇಳಿ ಪತ್ರಿಕೆಗಳಲ್ಲಿ ಸ್ಪಷ್ಟನೆಯನ್ನು, ಲಿಖಿತವಾದ ಸ್ಪಷ್ಟನೆಯನ್ನು ನಾನು ನೀಡಿರುತ್ತೇನೆ. ಈಗಲೂ ಸಹ ನಿಮಗೆ ನಾನು ಒಂದು ರೀತಿಯಾಗಿರ್ತಕ್ಕಂತಹ ಸ್ಪಷ್ಟ ಆದೇಶವನ್ನು ತೋರಿಸುವ ಮೂಲಕ ನೋಡಿ, ಕೇಂದ್ರ ಸಂಘ ಆದೇಶದಂತೆ ಸರ್ಕಾರಿ ನೌಕರರಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದೆ. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತದೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ಮಾಹಿತಿಯ ಕೊರತೆ ಆಗ್ತದೆ ಅಂತೇಳಿ ಎಲ್ಲ ನೌಕರ ಮುಖಂಡರನ್ನು ಕರೆಸಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರವರು ಅವ್ರು ಹೇಳ್ತಾರೆ, ನಾನೊಬ್ಬ ಸತ್ಯ ಹರಿಶ್ಚಂದ್ರ ಮೊಮ್ಮಗ, ನಾನು ಯಾವುದೇ ರಾಜಕೀಯ ಮಾಡಿಲ್ಲ, ಅವ್ರು ಬೇಕಾದ್ರೆ ನಿಂತು ಇವಾಗ ರಾಜೀನಾಮೆ ಕೊಟ್ಟು ಯಾವುದೇ ರಾಜಕೀಯ ಗೆದ್ದುಕೊಳ್ಳಿ, ಕಾಲು ಕಡೆಗೆ ನುಗ್ಗುತ್ತೀನಿ ಅಂತ ಹೇಳ್ತಾರಲ್ಲ, ಅವರಿಗೆ ಆತ್ಮಸಾಕ್ಷಿ ಇದೆಯಾ? ಅವ್ರಿಗೇನಾದರೂ ಮನುಷ್ಯತ್ವ ಇದ್ದರೆ, ಆತ್ಮ ಅನ್ನೋದಿದ್ದರೆ ಮುಟ್ಟು ನೋಡ್ಕೋಬೇಕು ನಾನೇನು ಮಾಡಿದ್ದೀನಿ ಅಂತ. ಅವರು ಒಬ್ಬ ರಾಜಕೀಯ ವ್ಯಕ್ತಿಗಳನ್ನು ಕರೆದುಕೊಂಡು ಪ್ರತಿಯೊಂದು ಕಚೇರಿಗಳಲ್ಲಿ ಹೋಗಿಸಿ ಓಟ್ ಹಾಕ್ಸ್ಕೊಂಡ್ರು, ಬೆದರಿಸಿದ್ರು. ನಾನು ಮೊದಲ ಅವಧಿಯಲ್ಲಿ ನಿಂತಾಗ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಕೇವಲ ಒಂದು ಓಟಲ್ಲಿ ಸೋತೆ. ಆಗ ಅವರ ಆಂಬುಲೆನ್ಸ್ನಿಂದ ನಾನು ಸೋತೆ. ಸರ್ಕಾರದ ಆಂಬುಲೆನ್ಸನ್ನು ದುರ್ಬಳಕೆ ಮಾಡಿಕೊಂಡು ಹೈದರಾಬಾದಲ್ಲಿಂದ ಇರ್ತಕ್ಕಂತಹ, ಹೈದರಾಬಾದಲ್ಲಿ ಸ್ಟ್ರೈಕ್ ನಡೀತಾ ಇತ್ತು, ಬರೋಕ್ಕಾಗ್ತಾ ಇಲ್ಲ. ಉಪನ್ಯಾಸಕರು ಅಥವಾ ಬೇರೆ ಕೇಳಿ ಅಂತ. ಪಿ ಯು ಸಿ ಉಪನ್ಯಾಸಕರು ಯಾಕೆ ಸ್ವಾಮಿ? ನೀನು ಪಿ ಯು ಸಿ ಉಪನ್ಯಾಸಕರಿಗೆ ನೀನು ಅಧ್ಯಕ್ಷ ಆಗಿರೋದು, ಸರ್ಕಾರಿ ಎಲ್ಲ ನೌಕರಿಗೆ ಅಧ್ಯಕ್ಷ ಆಗಿರೋದು. ಪಿ ಯು ಸಿ ಉಪನ್ಯಾಸಕರೇ ಹೇಳ್ತಾರೆ, ಅವರಿಗೆ ನೀನು ಬಿಲ್ಲುಗಳು ಮಾಡಿಸಿರ್ಲಿಲ್ಲ, ತಡೆಯಿಸಿದ್ದೆ. ಆದರೆ ನಾನು ಹೋಗಿ ಮಾಡಿಸಿದೆ, ಅವ್ರಿಗೂ ಎಲ್ಲ ಗೊತ್ತಿದೆ.
ಆಮೇಲೆ ಎಷ್ಟೋ ನಿಮ್ಮ ಪ್ರೌಢಶಾಲೆಯಲ್ಲಿರ್ತಕ್ಕಂತಹ ನಿವೃತ್ತ ಶಿಕ್ಷಕರಿಗೆ ನಿವೃತ್ತಿ ವೇತನವನ್ನು ಪಡ್ಕೋಬೇಕಾದ್ರೆ ಹದಿನೈದು ಸಾವಿರ ಕೊಳ್ಳೇಬೇಕಾಗಿತ್ತು, ಕೊಡಿಸ್ತಾ ಇದ್ದೀವಿ. ನಿಮ್ಗೆ ಸ್ವಲ್ಪ, ಅವ್ರಿಗೆ ಸ್ವಲ್ಪ, ಟ್ರೆಜರಿಯವರು. ಇದು ನಾನು ನಿಮ್ಮ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥ ಹೇಳಿಕೆ, ಅಷ್ಟು ದಾಖಲೆಗಳಿಲ್ಲದೆ ಹೇಳಲಿಕ್ಕಾಗೋದಿಲ್ಲ. ಇದು ಚಿಂತಾಮಣಿಯ ಎಲ್ಲ ಜನರಿಗೂ ಗೊತ್ತಿರತಕ್ಕಂಥ ಸಂಗತಿ. ನಾನು ನೋಡಿ, ನನ್ನ ಅಧ್ಯಕ್ಷರ ಗಿರಿಯಲ್ಲಿ ನಾನು ಪ್ರಾಂಶ್ ಪ್ರಾಂಶುಪಾಲರಾಗೂ ಸಹ ಕರ್ತವ್ಯ ನಿರ್ವಹಿಸಿದ್ದೀನಿ. ನಮ್ಮ ಕಾಲೇಜಲ್ಲಿ ಸುಮಾರು ಒಂದು ಹತ್ತು ಲಕ್ಷಕ್ಕಿಂತ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡಿ ಪ್ರಾಂಶುಪಾಲರ ಕೊಠಡಿಯನ್ನು ನವೀಕರಣ ಮಾಡಿಸಿದ್ದೀನಿ. ಅಲ್ಲೂ ಸಹ ನಾನು ಒಂದು ಐದು ಪೈಸೆ ತಿಂದಿಲ್ಲ. ಇನ್ನೂ ನಮ್ಮ ತಂದೆ ತಾಯಿ ಹೆಸರಲ್ಲೇ ಸಿ ಸಿ ಕ್ಯಾಮ್ರಾನ ಮೂವತ್ತೆಂಟು ಸಾವಿರ ಬೆಲೆ ಬಾಳುವ ಸಿ ಸಿ ಕ್ಯಾಮ್ರಾನ ನಮ್ಮ ತಂದೆ ತಾಯಿ ಹೆಸರು ಕೊಟ್ಟಿದ್ದೀನಿ. ಬೇಕಾದರೆ ನೀವು ಅಲ್ಲಿ ದಾಖಲೆಗಳಲ್ಲಿ ನೋಡ್ಬೋದು. ಆದರೆ ಜನಾರ್ದನ್ ರೆಡ್ಡಿ, ನಾನು ಸರ್ಕಾರಿ ನೌಕರ ಸಂಘ ಅಧ್ಯಕ್ಷನಾದ ಮೇಲೆ ಒಬ್ಬರಿಗೆ ಲಂಚ ಕೊಡಿಸಿಲ್ಲ, ಕೊಟ್ಟಿಲ್ಲ. ಮತ್ತು ಯಾವುದೇ ಸರ್ಕಾರಿ ನೌಕರಿಂದ ಲಂಚವನ್ನು ತೆಗೆದುಕೊಂಡು ನಾನು ಕೆಲಸ ಮಾಡಿಸಿಲ್ಲ, ಸತ್ಯ ಇದೆ. ಅಲ್ಲಿರ್ತಕ್ಕಂಥ ಸಾಯಿಬಾಬಾ ಆಣೆ ಮೇಲೆ ಹೇಳ್ತೀನಿ, ತಿರುಪತಿ ವೆಂಕಟರಮಣ ಸ್ವಾಮಿ ಮೇಲೆ ಹೇಳ್ತೀನಿ, ನಾನು ಸರ್ಕಾರಿ ಸರ್ಕಾರಿ ನೌಕರ ಸಂಘದಿಂದ ಆಗಲಿ, ಸರ್ಕಾರ ನಾನು ಪ್ರಾಂಶುಪಾಲರಾಗಿದ್ದಾಗ ಆಗಲಿ, ಯಾವುದೇ ನೌಕರರಿಂದ ಆಗಲಿ ಐದು ಪೈಸೆ ಲಂಚವನ್ನು ಪಡೆದಿಲ್ಲ, ಸರ್ಕಾರದ ಹಣವನ್ನು ನಾನು ಮುಟ್ಟಿಲ್ಲ. ಇದು ಪಾಪ ಅಂತೇಳಿ ನಾನು ನಾನು ಆ ರೀತಿಯಾದ ವ್ಯಕ್ತಿತ್ವ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ನಾನು ಈಗ ಪ್ರಮಾಣ ನಿಮ್ಮ ಮುಂದೆ ಮಾಡಿದ್ದೀನಿ. ಅದೇ ರೀತಿ ಜನಾರ್ದನ್ ರೆಡ್ಡಿಯವರು ಉಪ ಖಜಾನೆ ಇಲಾಖೆಯಲ್ಲಿ ನಾನು ಯಾರಿಗೆ ಲಂಚವನ್ನು ಕೊಡಿಸಿಲ್ಲ ಲೆಕ್ಕಪತ್ರದಲ್ಲಿ ಹೇಳಿದ್ರು. ನಮ್ಗೇನಂತಂದ್ರೆ ಲೆಕ್ಕಪತ್ರಗಳಲ್ಲಿ ಬೇಕಾದರೆ ನಾನೆಲ್ಲ ಇದೆ ಅಂತ, ಯಾವುದೇ ಲೆಕ್ಕಪತ್ರಗಳಿಲ್ಲ. ನೋಡಿ, ಹೇಳ್ತಾರೆ ನಾವು ಸರ್ಕಾರದಲ್ಲಿ ಏನೇ ದಾಖಲೆಗಳಾಗಬೇಕಾದ್ರೂ ಸಹ ನಾವು ನಗದು ಪುಸ್ತಕವನ್ನು ಇಡಬೇಕು, ನಗದು ಪುಸ್ತಕ ಇಡಬೇಕು. ಯಾವುದರಲ್ಲಿ ನಗದು ಪುಸ್ತಕ? ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ನಗದು ಪುಸ್ತಕ ಇದೆ. ಇವರ ಅಧ್ಯಕ್ಷರಾಗಿರೋದು ಎರಡು ಸಾವಿರದ ಹದಿಮೂರರಿಂದ ಅಧ್ಯಕ್ಷರಾಗಿರೋದು. ಮಿಕ್ಕಿದ್ದೆಲ್ಲಿ ಸ್ವಾಮಿ ಮಾನ್ಯ ರೆಸಾರ್ಟ್ ಅಧ್ಯಕ್ಷರೇ, ಎಲ್ಲೋಯ್ತು ನಿಮ್ಮ ನಗದು ಪುಸ್ತಕ ಬೇರೆದು, ಎಲ್ಲಿ ಲೆಕ್ಕ ವಹಿವಾಟು? ಇದರಲ್ಲೂ ಸಹ ಕೇವಲ ಅಲ್ಲಲ್ಲಿ ಬರೆದಿದ್ದಾರೆ ಅಷ್ಟೇ. ಮತ್ತೆ ಏನೇ ಖರ್ಚು ಮಾಡಿದ್ರೂ ಸಹ ಸರ್ಕಾರದಿಂದ ಬಂದಿರತಕ್ಕಂಥ ಹಣ, ಯಾಕಂದ್ರೆ ನಮ್ಮ ನೌಕರರು ಕೊಟ್ಟಿರ್ತಕ್ಕಂತಹ ಚಂದ ಹಣ ಇದೊಂದು ಅವರು ಏನು ವಾರ್ಷಿಕ ಸದಸ್ಯ ಶುಲ್ಕದ ಹಣ, ಅದನ್ನ ಪ್ರತಿಯೊಬ್ಬ ನಾನು ಹೇಳ್ತಾರೆ ಅವ್ರ ಸದಸ್ಯರೆಲ್ಲ ಕೇಳಕ್ಕೆ ಯಾರು ಲೆಕ್ಕ ಅಂತ ಹೇಳ್ತಾರೆ. ನೋಡಿ ಮಾಧ್ಯಮ ಮಿತ್ರರೇ, ನಿಮಗೂ ಗೊತ್ತಿರ್ತದೆ ಮಾಹಿತಿ. ಸರ್ಕಾರಿ ನೌಕರ ಸಂಘದ ಸಂಘದಲ್ಲ ಅಧ್ಯಕ್ಷರಾದ ಮೇಲೆ ಸರ್ಕಾರಿ ನೌಕರ ಪ್ರತಿಯೊಬ್ಬ ನೌಕರನು ಸಹ ವಾರ್ಷಿಕ ವಂತಿಕೆಯನ್ನು ಕೊಟ್ಟಿರ್ತಾನೆ. ಸಾಮಾನ್ಯ ನೌಕರ ಕೇಳಿದ್ರು ಸಹ ನಾವು ಲೆಕ್ಕಪತ್ರವನ್ನು ಕೊಡಬೇಕು.
ಆದರೆ ಜನಾರ್ದನ್ ರೆಡ್ಡಿಯವರು ಕಟ್ಟಡ ಕಾಮಗಾರಿಕೆ ಆಗಲಿ, ನಮ್ಮ ಸರ್ಕಾರ ಸರ್ಕಾರಿ ನೌಕರರು ಪಡ್ತಕ್ಕಂಥ ಚಂದಾಹಣದ ಮೊತ್ತವನ್ನಾಗಲಿ, ಯಾವುದೇ ಕ್ರೀಡಾಕೂಟಗಳಿಗೆ ಬಳಸಿರ್ತಕ್ಕಂಥದ್ದು, ಏನು ಖರ್ಚು ಮಾಡಿರ್ತಕ್ಕಂಥದ್ದು ಯಾವುದಕ್ಕೂ ಸಹ ವೋಚರ್ಗಳನ್ನು ಇಟ್ಟಿಲ್ಲ. ಪೇಪರಲ್ಲಿ ನಾನು ಬರೆದು ಕೊಡ್ತೀನಿ, ಐದು ಮೂಟೆ ಸಿಮೆಂಟು ಇಷ್ಟಾಯಿತು ಅಂದರೆ ಐದು ಮೂಟೆ ಎಲ್ಲಿ ತಂದ್ರಿ ಲೆಕ್ಕ, ಹತ್ತು ಮೂಟೆ ಕೊಟ್ಟಿದ್ರೆ ಐದು ಮೂಟೆ ಬರೆದು ಕೊಡ್ಬೋದು ನೀನು, ಲೆಕ್ಕ ತೋರಿಸ್ಬೇಕಲ್ಲ, ರಸೀದಿ ಬೇಕಲ್ಲ, ಎಲ್ಲಿದೆ ರಸೀದಿ, ಆಡಿಟ್ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ. ದೇವರ ಸಾಕ್ಷ್ಯವಾಗಿ ಅವ್ರು ಆಡಿಟ್ ಮಾಡಿಸ್ಕೊಳ್ಳಿಲ್ಲ ನಮಗೆ, ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಪ್ರಮಾಣ ಸಾಕ್ಷ್ಯವಾಗಿ ಹೇಳ್ತೀನಿ, ಅವ್ರು ಆಡಿಟ್ ಮಾಡಿಸ್ಲಿಲ್ಲ. ಎಷ್ಟೋ ತೊಂದರೆ ಕೊಟ್ಟರು ನನಗೆ. ಆಮೇಲೆ ನಾನು ಬೇಕಾದರೆ ನೀವು ಕೇಳ್ಕೊಳ್ಳಿ, ಖಜಾನ್ಸಿ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಮಾಡಿ, ಇಲ್ಲಾಂದರೆ ನಮ್ಗೆ ಯಾವುದೇ ರೀತಿ ಫಂಡ್ಸ್ ಬರಲ್ಲ, ತೊಂದರೆ ಆಗ್ತದೆ ಅಂತ. ನೋಡಿ ಮಾಧ್ಯಮ ಮಿತ್ರ ಇನ್ನೊಂದು ಮಾತಂದರು, ವಾರ್ಷಿಕ ಸಭೆಯಲ್ಲಿ ಯಾವುದೋ ನಾಲ್ಕು ಫೋಟೋ ಅಂತ ಹೇಳ್ತಾರೆ. ನೋಡಿ ಫೋಟೋಗಳಿರ್ಬೋದು, ನೀವು ನೀವೇ ನೋಡಿ, ಇವೆಲ್ಲ ಇತ್ತ, ಈ ಟೇಬಲ್ಗಳಿತ್ತ, ನೋಡಿ ಬೋರ್ಡ್ಗಳಿತ್ತ, ಈ ರೀತಿ ಉತ್ತಮವಾಗಿರ್ತಕ್ಕಂಥ ನೌಕರ ಭವನ ಶೃಂಗಾರಗೊಳಿಸಿ ಹಲವಾರು ರೀತಿಯ ಗಿಡಗಳನ್ನು ಗಿಡ ಗಿಡಗಳನ್ನೆಲ್ಲ ಇಟ್ಟಿದ್ದೀನಿ, ಎಲ್ಲ ನೀವು ನೋಡ್ತಾ ಇರ್ತಕ್ಕಂಥದ್ದು. ಅವರೊಂದು ಮಾತು ಹೇಳ್ತಾರೆ, ಅವ್ರದ್ದೇನೋ ಯಾವುದೋ ಒಂದು ಫೋಟೋ ಕೊಟ್ಟಿರ್ತಕ್ಕಂಥದ್ದನ್ನು ಹೇಳ್ಬಿಟ್ರು, ಬೇರೆದು ಹೇಳಿಲ್ಲ. ಅಧ್ಯಕ್ಷರೇ, ನಾನು ನಿಮ್ಮ ಒಳ್ಳೇದಕ್ಕೆ ಹೇಳಿಲ್ಲ, ಮಾಜಿ ಅಧ್ಯಕ್ಷರ ಗೌರವ ಹರಾಜಾಗಬಾರ್ದು ಅಂತೇಳಿ ನಾನು ಹೇಳಿಲ್ಲ. ಯಾಕಂದರೆ ಇವೆಲ್ಲವನ್ನ ಈ ರೀತಿ ಹೇಳಿದ್ರೆ ಎಲ್ಲ ಪ್ರಶ್ನೆ ಮಾಡ್ತಾರೆ ನೌಕರರು ಸರ್ವಸದಸ್ಯ ಸಭೆಯಲ್ಲಿ, ಅದಕ್ಕೆ ಲೆಕ್ಕ ಕೊಡಿ, ಇದಕ್ಕೆ ಲೆಕ್ಕ ಕೊಡಿ ಅಂತ ಹೇಳ್ತಾರೆ. ನೀವು ಲೆಕ್ಕಪತ್ರಗಳಲ್ಲಿ ನಿಮ್ಮ ಹತ್ರ ಏನೂ ಇಲ್ಲ, ಆಡಿಟೇ ಮಾಡಿಸಿಲ್ಲ. ನಾನು ಹೆಂಗೆ ಹೇಳಿ, ನಿಮ್ಮ ಘನತೆಯನ್ನು ಕಾಪಾಡಬೇಕು ಅಂತ ಹೋದರೆ ನೀವೇ ಎಲ್ಲನೂ ಸರ್ಕಾರಿ ನೌಕರ ಸಂಘದ ಘನತೆ ಗೌರವವನ್ನು ಬೀದಿಗೆ ತಂದಾಗ ಅದಕ್ಕೆ ಸ್ಪಷ್ಟೀಕರಣ ನೀಡಲಿಕ್ಕೋಸ್ಕರ ನಾನು ಇದೆಲ್ಲ ತೋರಿಸ್ಬೇಕಿದೆ, ಇಲ್ಲಾಂದರೆ ತೋರಿಸ್ತಾ ಇರಲಿಲ್ಲ ಅಧ್ಯಕ್ಷರೇ. ಎಲ್ಲಾದರೂ ಹೋಗಲಿ, ನಿಮ್ಮ ಪಾಪದಲ್ಲಿ ನೀವು ಹೋಗ್ಬಿಡ್ಲಿ ಅಂತ ನಾನು ಬಿಟ್ಟಾಕಿದ್ದೆ. ಆದರೆ ನಿಮ್ಮ ಪಾಪ ಬೆಳೆದಿದೆ, ದೇವರೇ ನಿಮ್ಮನ್ನು ಇಡಿಸ್ತಾ ಇದ್ದಾನೆ, ಅದಕ್ಕೆ ಇವೆಲ್ಲ ಆಗ್ತಾ ಇದೆ. ಹಾಗಾಗಿ ನಾನು ಆ ರೀತಿ ಅದಕ್ಕೆ ಹೇಳಿಲ್ಲ ಅಧ್ಯಕ್ಷರೇ, ಅನ್ಯಥಾ ಭಾವಿಸಬೇಡಿ. ನಿಮ್ಮನ್ನು ನಿಮ್ಮ ಗೌರವ ಕಾಪಾಡಬೇಕು ಅಂತ ನಾನಲ್ಲಿ ವಾರ್ಷಿಕ ಸಭೆಯಲ್ಲಿ ಅದನ್ನು ಬಿಟ್ಟು ನನ್ನ ಅವಧಿ ಬೇಕಾದರೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಯಾಕಂದರೆ ನಾನು ಮುಟ್ಟೋದಿಲ್ಲಲ್ವ ಅಧ್ಯಕ್ಷರೇ. ಐದು ಪೈಸೆ ಬಿಡು. ನನ್ನ ಅವಧಿಯಲ್ಲಿ ಸುಮಾರು ಲಕ್ಷಗಳು ಖರ್ಚುಗಳನ್ನು ನಾವು ಸ್ಪೋರ್ಟ್ಸ್ ಎಲ್ಲ ಮಾಡಿದ್ದೀವಿ. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಾಲೂಕು ನೌಕರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದರು. ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಖರ್ಚು ಒಂದು ಲಕ್ಷ ನಲವತ್ತಾರು ಸಾವಿರ. ನಾನು ಅದಕ್ಕಿಂತ ಉತ್ತಮವಾಗಿ ಮಾಡಿದ್ರೆ ಎರಡು ವರ್ಷ ಆದರೆ ಇನ್ನೂ ಜಾಸ್ತಿ ರೇಟ್ ಆಗಿರಬೇಕಲ್ಲ. ನಾನು ಮಾಡಿರೋದು ಕೇವಲ ಐವತ್ತಾರು ಸಾವಿರ ರೂಗಳು. ಮಾನ್ಯ ರೆಸಾರ್ಟ್ ಅಧ್ಯಕ್ಷರೇ ಕೇಳಿಸ್ಕೊಳ್ಳಿ. ಇನ್ನೊಂದು, ಚುನಾವಣೆ ನಡೆಸಿದಾರಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಚುನಾವಣೆ ನಡೆಸಿದ್ರೆ ನಮ್ಮ ಸರ್ಕಾರಿ ನೌಕರರ ಚಂದ ಹಣ ಅಲ್ವೇನ್ರಿ? ಇಂಥ ಹಣವನ್ನು ನೀವು ಚುನಾವಣೆ ನಡೆಸೋಕ್ಕೆ ಒಬ್ಬ ವ್ಯಕ್ತಿಗೆ, ಒಬ್ಬ ಚುನಾವಣಾಧಿಕಾರಿ ಅಂದರೆ ಉಪನ್ಯಾಸಕರು ಚುನಾವಣಾಧಿಕಾರಿ ನೇಮಿಸಿದ್ದಾರೆ, ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ನೀವೇ ನೋಡಿ, ಲಿಖಿತವಾಗಿರ್ತಕ್ಕಂಥ ಚೆಕ್ ನಂಬರೂ ಇದೆ, ಅರವತ್ತು ಸಾವಿರಗಳನ್ನು ಕೊಡ್ತಾರೆ ಒಬ್ಬರು ಚುನಾವಣೆ ಖರ್ಚು ಅಂತ. ಇದು ನಮ್ಗೆ ಅನುಮಾನ ಬರ್ತದೆ, ಕೊಟ್ಟು ತಗೊಂಡಿದ್ದೀರಾ ಅಂತ. ಬಟ್ ನಾನು ಮೊನ್ನೆ ಚುನಾವಣೆ ಆಯಿತು, ಆ ಚುನಾವಣೆಗೆ ಖರ್ಚು ಮಾಡಿದ್ದೀನಿ ಕೇವಲ ನಾಲ್ಕು ಸಾವಿರದ ಐನೂರು, ಹದಿನಾಲ್ಕು ಸಾವಿರದ ಐನೂರು.
ನಾನು ನೌಕರಿಗೆ ಬಿಡ್ತೀನಿ, ಯಾರು ಅಯೋಗ್ಯರು ಯಾರು ಪ್ರಾಮಾಣಿಕರು ನೀವೇ ಡಿಸೈಡ್ ಮಾಡಿ. ಯಾಕಂದರೆ ನಮ್ಮ ನೌಕರಿಗೆ ಗೊತ್ತು ಪ್ರಾಮಾಣಿಕರು ಯಾರು, ಇವೆಲ್ಲ ನೋಡಿದಾಗ ಅವ್ರಿಗೆ ಅರ್ಥ ಆಗ್ತದೆ ಅಂತೇಳಿ ಹೇಳ್ತಾ, ಆಮೇಲೆ ಇನ್ನೊಂದು ಮಾತಾಡಿದ್ರೆ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರು ಬಾಡಿಗೆಗಳಲ್ಲಿ ಅತಿ ಮುಖ್ಯವಾಗಿ ಮತ್ತೊಂದು ಅಂಶ, ಎರಡು ಸಾವಿರದ ನೀವೆಲ್ಲೇ ನೋಡಿ ಅವರ ಅಧ್ಯಕ್ಷ ಆಗಿರೋ ಹದಿಮೂರಿಂದ ಕಟ್ಟಡ ಕಾಮಗಾರಿ ಕಟ್ಟಡ ಪೂರ್ಣಗೊಂಡಿರ್ತಕ್ಕಂಥದ್ದು ಹದಿನಾರರಲ್ಲಿ, ಹದಿನಾರರಿಂದ ತಗೊಂಡ್ರೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ಇಲ್ಲಿವರೆಗೆ ಮೊನ್ನೆ ಭೋಗ್ಯಕ್ಕೆ ಹಾಕಿದ್ರಲ್ಲ ಅಲ್ಲಿವರೆಗೆ ತಗೊಂಡಾಗ ಮೂರು ಅಂಗಡಿಗಳ ಬಾಡಿಗೆಯನ್ನ ಸರ್ಕಾರಿ ನೌಕರ ಸಂಘದ ಬ್ಯಾಂಕ್ ಖಾತೆಗೆ ಜಮಾ ಮಾಡಿರೋದಿಲ್ಲ. ಒಂದೆರಡು ಮೂರು ತಿಂಗಳು ಬಿಟ್ಟರೆ ಮಾಡಿರೋದಿಲ್ಲ. ಒಟ್ಟು ನಾಲ್ಕು ಲಕ್ಷ ಎರಡು ಸಾವಿರ ಹಣವನ್ನು ಸರ್ಕಾರಿ ಬ್ಯಾಂಕ್ ಖಾತೆಗೆ ಕಟ್ಟದೆ ಸರ್ಕಾರಿ ನೌಕರ ಮತ್ತು ಸಂಘಕ್ಕೆ ವಂಚನೆಯನ್ನ ಮಾಡಿದ್ದಾರೆ. ಇವನ ವಂಚನೆ ಆಧಾರ ಸಮೇತ ಹೇಳ್ತಕ್ಕಂಥದ್ದು ಬೇಕಾದ್ರೆ ನೀವು ಇಲ್ಲಿ ನೋಡ್ಕೋಬಹುದು, ದಾಖಲೆಗಳಿರ್ತಕ್ಕಂಥದ್ದು. ಈ ರೀತಿ ಸರ್ಕಾರಿ ನೌಕರ ನೌಕರಿಂದ ಬಂದಿರತಕ್ಕಂಥ ಸಂಘದಿಂದ ವಂಚನೆ ಮಾಡಿರೋದು ನೀವು, ಅನ್ಯಾಯ ಮಾಡೋದು ನೀವು, ಪಾಠ ಪ್ರವಚನ ಮಾಡಿದಿರಾ, ಎಲ್ಲ ಸಮಾಜವನ್ನೆಲ್ಲವನ್ನು ಯಾಮಾರಿಸಿರೋದು ನೀವು ನೀವು ಆಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ತಿರಲ್ಲ. ಇದ್ರ ಬಗ್ಗೆ ಅದಕ್ಕೆ ಏನು ಮಾಡಿದೀವಿ ಗೊತ್ತಾ? ಸೊ ಇವರು ಎಲ್ಲ ಮಾಹಿತಿಗಳನ್ನು ತಗೊಂಡು ಒಂಬತ್ತು ವರ್ಷಗಳ ಅವಧಿಯಲ್ಲಿ ಆಗಿದ್ದಾರೆ. ಬೈಲಾವನ್ನೇ ಸರಿಯಾಗಿ ಓದಿಲ್ಲ, ಬೈಲಾ ನಿಯಮನೇ ಗೊತ್ತಿಲ್ಲ. ನಮ್ಮ ನೌಕರ ಸಂಘಕ್ಕೆ ಬೈಲಾ ಇರ್ತದೆ, ಆ ಬೈಲಾ ನಿಯಮದ ಪ್ರಕಾರ ಮಾಡಬೇಕು, ಯಾವುದು ಸಹ ನಿರ್ವಹಣೆ ಮಾಡಿಲ್ಲ. ಬೇಕಾದ್ರೆ ಭೋಗ್ಯಕ್ಕೆ ಆಗಿದ್ದೀರಾ ಅಂತ ಹೇಳಿದ್ನಲ್ಲ, ಅಂಗಡಿ ಬಾಡಿಗೆ ಕೊಟ್ಟಿದ್ದಾರೆ, ಒಂದು ಶೀಟಲ್ಲಿ ಕೊಟ್ಟಿದ್ದಾರೆ, ಮೂಟೆಗಳು ಇಷ್ಟು. ಆಮೇಲೆ ಒಂದು ಇಲ್ಲಿ ಹೇಳ್ತಾರೆ ಅಂತ ಲೀಸ್ಟಲ್ಲಿ ಏನ್ ಹಿಂಗ ಕೊಡೋದು, ಬ್ಯಾಂಕ್ ಖಾತೆ ಕಟ್ಟಬೇಕು, ಆನಂತರ ತಗೋಬೇಕು. ಏನೇ ಆಗಲಿ ಸರ್ಕಾರಿ ನೌಕರ ಸಂಘದ ಹಣ ಖರ್ಚು ಮಾಡಿದ್ರೆ ಪಕ್ಕ ವೋಚರ್ ಇಟ್ಟಿರ್ಬೇಕು, ದಾಖಲೆಗಳು, ಅದು ದಾಖಲೆ. ನೀವು ಯಾವುದೋ ಪೇಪರಲ್ಲಿ ಬರ್ಕೊಟ್ಬಿಟ್ರೆ ಒಂದನೇ ಕ್ಲಾಸ್ ಮಕ್ಕಳು ಕೊಟ್ಟಂಗೆ ನೋಡಿ. ಇಲ್ಲಿ ಹೇಳ್ತಾರೆ ಏನಂತ ಅಂದ್ರೆ, ಮಾಧ್ಯಮ ಮಿತ್ರರು ಗಮನಿಸ್ಬೇಕು ನೋಡಿ, ಇರುವುದು ಇಪ್ಪತ್ತ ನಾಲ್ಕು ಸಾವಿರದ ಐನೂರು ಅಂತ ಹೇಳ್ತಾರೆ. ವೋಚರ್ ಎಲ್ಲಿ ಸ್ವಾಮಿ? ಈಗೆಲ್ಲ ಶೀಟಲ್ಲಿ ಬರ್ಕೊಟ್ರೆ ಇಂಥ ಅಂಗಡಿಯಲ್ಲಿ ತಂದಿದ್ದೀನಿ, ಇಷ್ಟು ವೋಚರ್ ತೋರಿಸು, ನಾನು ತೋರಿಸ್ತಾ ಇದ್ದೀನಿ ನೋಡು, ನನ್ನ ಅವಧಿಯಲ್ಲಿ ಖರ್ಚಾಗಿ ಕೇಳಿದ್ರು ನಾನು ಎಲ್ಲ ಬಿಲ್ಗಳನ್ನ ವೋಚರ್ಗಳನ್ನ ಕೊಟ್ಟು ಲೆಕ್ಕ ಒಪ್ಪಿಸ್ತೀನಿ. ನೀವು ನಾನು ಸದಸ್ಯರೇ ಅಲ್ಲ, ಅವ್ರಿಗೆ ಒಪ್ಸಂಗಿಲ್ಲ ಅಂತ ಹೇಳ್ತೀರಾ. ಯಾಕೆ ನಾನು ಮೆಂಬರ್ಶಿಪ್ ಅಲ್ವಾ? ನಾನು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂತಹ ಒಂದು ಸದಸ್ಯ. ನೋಡಿ, ನಾವೆಲ್ಲಿಗೋ ಹೋಗಿದ್ರೆ ಅಲ್ಲಿ ಹಾಕಿರ್ತಕ್ಕಂತಹ ಒಂದು ಇದರದ್ದು ಮತ್ತೆ ಟಿಕೆಟ್ಗಳನ್ನು ಇರ್ಬೋದು, ಹೋಗಿರ್ತಕ್ಕಂಥ ನೋಡಿ ಎಲ್ಲ ನೋಡ್ಕೊಳ್ಳಿ, ಎಲ್ಲ ವೋಚರ್ಗಳೆಲ್ಲ ನಾನೆಲ್ಲ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ದೀನಿ. ಯಾವ ನೌಕರ ಬಂದು ಕೇಳಿದ್ರು ನಾನು ಕೊಡ್ತೀನಿ. ನೋಡಿ, ನನ್ನ ಅವಧಿಯಲ್ಲಿ ಎಲ್ಲ ಈ ರೀತಿ ವೋಚರ್ಗಳು ಕೊಡಿ ಸ್ವಾಮಿ, ಈ ರೀತಿ ಬಿಲ್ಗಳು ಕೊಡಿ, ನೀವು ಪ್ರಾಮಾಣಿಕ ಅಂತೇಳಿ ನಾವೇ ಪ್ರೂವ್ ಮಾಡ್ತೀವಿ. ನೋಡಿ, ನಾನು ಎಲ್ಲ ಈ ರೀತಿ ಇಟ್ಟಿದ್ದೀನಿ, ಎಲ್ಲ ಈ ರೀತಿ ವೋಚರ್ಗಳನ್ನು ನಾನು ನೀಟಾಗಿ ಒಂದೊಂದು ಏನೇನು ಖರ್ಚು ಮಾಡಿದ್ದೀನಿ ನೋಡಿ. ಎಲ್ಲೋ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಹೋದಾಗ ನೀವು ನೋಡ್ಕೋಬೋದು, ಟಿಕೆಟ್ ಸಮೇತ ಇಟ್ಟಿದ್ದೀನಿ ಅಧ್ಯಕ್ಷರೇ. ಇಂಥ ಈ ರೀತಿ ಪ್ರಾಮಾಣಿಕರನ್ನ ನೀವು ಎಲ್ಲರ ಮುಂದೆ ನೀವು ಹರಾಜಾಗ್ತಿದ್ದೀರಲ್ಲ, ನಿಮ್ಗೆ ದೇವರು ಒಳ್ಳೇದು ಮಾಡಲ್ಲ ಅಂತೇಳಿ ನಾನು ಈ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಯಾವುದೇ ರಾಜಕೀಯ ಕೃಪಾಪೋಷಿತ ಅಧ್ಯಕ್ಷ ಅಲ್ಲ. ಮತ್ತು ಇನ್ನೊಂದು ಹೇಳ್ಬೇಕು, ಸ್ಪಷ್ಟನೆ ಕೊಡಬೇಕು. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮೇಲಿನ ಭವನದಲ್ಲಿ ಕೋಚಿಂಗ್ ಸೆಂಟರ್ಗೆ ಸುಮಾರು ಹನ್ನೊಂದು ತಿಂಗಳು ಕೊಟ್ಟಿದ್ರು. ಅದರ ಬಾಡಿಗೆಯಲ್ಲಿ ಸ್ವಾಮಿ ನಾನು ಅಲ್ಲಿ ಕೊಟ್ಟಿದ್ದೀನಿ, ನಾನು ಇಲ್ಲಿ ದಾನಿ ಎರಡು ಮೂರು ಬರೆದು ಬಿಟ್ಟು ದಾನಿಗಳು ಕೊಟ್ಟಿರೋದನ್ನ ಬೇರೆದಲ್ಲಿ ಸ್ವಾಮಿ ಅಧಿಕಾರಿಗಳು ತಗೊಂಡಿರ್ತಕ್ಕಂಥ ದಾನಿಗಳಲ್ಲಿ ಅದಾಳ ಹೋಗ್ಲಿ. ನೌಕರ ಸಂಘದ ಭವನವನ್ನ ಕೋಚಿಂಗ್ ಸೆಂಟರ್ಗೆ ತಾವು ನೀಡಿದ್ರಿ. ನೀಡಿದಾಗ ಆ ಬಾಡಿಗೆ ಮೊತ್ತವನ್ನ ಬ್ಯಾಂಕ್ ಖಾತೆಗೆ ನೀವು ಯಾಕೆ ಕಟ್ಟಿಲ್ಲ? ನಾನು ಬ್ಯಾಂಕ್ ಖಾತೆ ಪಾಸ್ಬುಕ್ ಕೊಡ್ತೀನಿ, ಜೆರಾಕ್ಸ್, ಬ್ಯಾಂಕಿನ ಪಾಸ್ಬುಕ್ ಎಲ್ಲ ಜೆರಾಕ್ಸನ್ನು ನಾನು ಕೊಡ್ತೀನಿ, ನೀವು ಕಟ್ಟಿಲ್ಲ. ನಾನು ಅಧ್ಯಕ್ಷನಾದ ಮೇಲೆ ಪ್ರತಿ ತಿಂಗಳು ಅಂಗಡಿ ಬಾಡಿಗೆಯನ್ನ ಕಟ್ಟಿ ವಾಟ್ಸಪ್ ಮೂಲಕ ನಾನು ಗ್ರೂಪಲ್ಲಿ ಹಾಕಿದ್ದೀನಿ. ಬೇಕಾದರೆ ತೋರಿಸ್ತೀನಿ, ಬೇಕಾದ್ರೆ ರಸೀದಿಗಳು ನಿಮಗೆ ಮುಂದೆ ಕೊಡ್ತೀನಿ. ವಾಟ್ಸಪ್ ಮೂಲಕ ಎಲ್ಲ ನೌಕರು ಹೇಳ್ತಾರೆ, ನೌಕರರು ಸರ್ ಮೊದಲೆಲ್ಲ ಹಿಂಗಿಲ್ಲ, ನೀವು ಎಷ್ಟು ಆನೆಸ್ಟಾಗಿ ಮಾಡ್ತೀರಾ ಸರ್ ಅಂತೇಳಿ ನಮ್ಮ ಸದಸ್ಯರೇ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಈ ರೀತಿ ಲೆಕ್ಕಪತ್ರ ನಿರ್ವಹಣೆ ಮಾಡಿದ್ದೀನಿ ಮಾಡಿದ್ದೀನಿ ನೀವು ಯಾವುದೇ ರೀತಿ ಮಾಡಿಲ್ಲ, ನೀವು ರೆಸಾರ್ಟ್ ಅಧ್ಯಕ್ಷರಾಗಿರೋದ್ರಿಂದ ಇವೆಲ್ಲ ನಿರ್ವಹಿಸಿಲ್ಲ ಅಂತ ಹೇಳ್ತಾ ನನ್ನ ಬಗ್ಗೆ ನೀವು ಕೆಳಮಟ್ಟದ ಪದಗಳನ್ನು ಬಳಸಿದ್ದೀರಾ, ಆಯಿತು ಬಳಸಿ. ಯಾಕಂದರೆ ನಿಮಗೆ ಕ್ಲಾಸ್ ರೂಮ್ಗೆ ಹೋಗಿಲ್ಲ, ನೀವು ಹೋಗಿರೋದು ಬೇರೆ ರೂಮ್ಗೆ. ಹಾಗಾಗಿ ನೀವು ಈ ಪದಗಳು ನಿಮ್ಮಿಂದ ನಿರೀಕ್ಷೆ ಮಾಡಬಹುದು, ನೀನು ಮಾಡೋಕ್ಕಾಗೋದಿಲ್ಲ. ಆದರೆ ನಾನಂಥ ಪದ ಬಳಸೋದಿಲ್ಲ. ನಾನು ಒಂದೇ ಚಿಂತಾಮಣಿಯ ಸಮಸ್ತ ನೌಕರರ ಪರವಾಗಿ ನೌಕರ ಸಂಘದಲ್ಲಿ ಆಗಿರತಕ್ಕಂತಹ ಅನ್ಯಾಯಗಳನ್ನು ಸಕ್ರಮಗೊಳಿಸುವುದೇ ನನ್ನ ಮೂಲ ಉದ್ದೇಶ. ನಾನು ಇದಕ್ಕೆ ಕೈ ಹಾಕ್ತಿರ್ಲಿಲ್ಲ, ಯಾಕಂದರೆ ನಮ್ಮ ನೌಕರ ಸಂಘ ಘನತೆ ಇದಾಗ್ತದೆ ಅಂತೇಳಿ ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿದಿರ ಬೇರೆ ರೀತಿ ಅರ್ಜಿಗಳನ್ನು ಕೊಡ್ತಾ ಇದ್ದೆ. ಅವರೇ ಪಂಥಕ್ಕೆ ಆಹ್ವಾನ ಮಾಡ್ತಾ ಇರೋದ್ರಿಂದ ಅನ್ಯ ಮಾರ್ಗ ಇಲ್ಲದೆ ನಿಮ್ಮ ಮುಂದೆ ನಾನು ಈ ಹೇಳಿಕೆಯನ್ನು ಕೊಡಬೇಕಾಗಿದೆ. ಸಮಸ್ತ ಚಿಂತಾಮಣಿ ನೌಕರರು ಈ ರೀತಿ ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇರೋದು ನಿಮಗೇನೋ ನೋವಾಗಿದ್ದರೆ ನೋವನ್ನು ತಿನ್ನಬೇಡಿ ಅಂತ ಹೇಳ್ತಾ, ನಿಮ್ಮ ಹಿತಾಸಕ್ತಿ ಕಾಯಲಿಕ್ಕೆ, ನಿಮ್ಮ ಹಣವನ್ನು ಸಕ್ರಮಗೊಳಿಸಲಿಕ್ಕೆ ನಾನು ಮಾನ್ಯ ಎರಡು ಸಾವಿರದ ಇಪ್ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಜನಾರ್ದನ್ ರೆಡ್ಡಿ ಅವರು ಒಂಬತ್ತು ವರ್ಷಗಳ ಕಾಲ ಅವಧಿಯ ಸಂಪೂರ್ಣ ಲೆಕ್ಕಪತ್ರಗಳ ತಪಾಸಣೆ, ತನಿಖೆ, ಮತ್ತು ಜಿಲ್ಲಾ ಮಟ್ಟದ ಆಡಿಟನ್ನು ಮಾಡಿಸಿ ಮಾಡಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಹಕಾರಿ ಸಂಘಗಳ ನಿರ್ಬಂಧಕರು, ಜಿಲ್ಲಾ ಸಹಕಾರಿ ಸಂಘದ ನೋಂದ ನೋಂದಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ರವರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಅವರಲ್ಲಿ ಮನವಿ ಮಾಡ್ತೀನಿ. ಇಲ್ಲಾಗಿರ್ತಕ್ಕಂಥ ಅನ್ಯಾಯವನ್ನು, ಲೆಕ್ಕಪತ್ರಗಳಾಗಿರ್ತಕ್ಕಂಥ ದೋಷವನ್ನು ತನಿಖೆ ಮಾಡಿ ತಪ್ಪಿತಸ್ಥರಾಗಿರ್ತಕ್ಕಂತಹ ಅವರಿಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸಮಸ್ತ ಚಿಂತಾಮಣಿ ನೌಕರರ ಪರವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪನೋಂದಣಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತೀನಿ.